ನಮಸ್ಕಾರ, ನಮ್ಮ ರಾಮಾಯಣ ಸತ್ಸಂಗಕ್ಕೆ ಸ್ವಾಗತ. ನಿನ್ನೆಗೆ ಧನುರ್ಮಾಸ ಮುಗ್ದಿದೆ. ಇವತ್ತು ಮಕರ ಸಂಕ್ರಾಂತಿಯ ಒಂದು ಶುಭವಾದ ದಿನ. ನಿಮ್ಮೆಲ್ರಿಗೂ ಆ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ರಾಮಾಯಣ ಕಥೆಯಲ್ಲೂ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಬರೋದಿದೆ. ಯಾವ ಕಾರಣಕ್ಕಾಗಿ ರಾಮರು ಅವತಾರ ತಗೊಂಡಿದಾರೋ ಅದು ಆ ಕಾರ್ಯ ಇವಾಗ ಪ್ರಾರಂಭ ಆಗಕ್ಕೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ನಾವು ನೋಡ್ತೀವಿ ಏನಾಗುತ್ತೆ ಅಂತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ವೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದಪ್ರಾಚೇತಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯಕ್ಕೆ ಹೋಗೋಣ. ನಿನ್ನೆ ನಾವು ನೋಡಿದ್ವಿ ಸತ್ಸಂಗದಲ್ಲಿ ಹೇಗೆ ಲಕ್ಷ್ಮಣ ಗೋದಾವರಿ ನದಿ ಹತ್ರ ಪಂಚವಟಿಯಲ್ಲಿ ಒಂದು ಒಳ್ಳೆ ಆಶ್ರಮ, ಒಂದು ಸುಂದರವಾದ ಆಶ್ರಮವನ್ನ ಕಟ್ತಾನೆ ಮತ್ತು ಅವರಲ್ಲಿ ವಾಸ ಮಾಡ್ತಾ ಇರ್ತಾರೆ. ರಾಮನಿಗೆ ಸಂತೋಷ ಆಗಿದೆ, ಅವ್ರು ಎಲ್ರು ಮೂರ್ ಜನನು ಅಲ್ಲಿ ಸಂತೋಷವಾಗಿ ಇದ್ದಾರೆ. ಒಂದಿನ ಅವ್ರು ಬೆಳಗಿನ ಜಾವ ಹ್ಮ್ ಗೋದಾವರಿ ನದಿಗೆ ಸ್ನಾನಕ್ಕಂತ ಹೋಗ್ತಾ ಇರ್ತಾರೆ. ಆಗ ಲಕ್ಷ್ಮಣ ಮಾತಾಡಕ್ ಶುರು ಮಾಡ್ತಾನೆ. ಇಲ್ಲಿ ಈ ಊರಲ್ಲಿ ಇಷ್ಟು ಚಳಿ ಇದೆ, ಇನ್ನ ನಮ್ಮ ಅಯೋಧ್ಯೆ ಹತ್ರ ಇನ್ನ ತುಂಬಾ ಚಳಿ ಇರುತ್ತಲ್ಲ, ಪಾಪ ಈ ಲಕ್ಷ್ಮಣ, ಅಯ್ಯೋ ಸಾರಿ, ಪಾಪ ಈ ಭರತ ತುಂಬಾ ಆಮ್ ಸುಕುಮಾರನಾಗಿದ್ದಾನೆ. ಅವನ್ ಅದ್ ಹೇಗಾದ್ರೂ ಆ ನಂದಿಗ್ರಾಮದಲ್ಲಿ ಅಲ್ಲಿ ಇದ್ಕೊಂಡು ಅಷ್ಟೆಲ್ಲಾ ತಪಸ್ಸೆ ತರ ಅವನು ಮಾಡ್ಕೊಂಡು ಅವನು ಆ ಸರಯು ನದಿಯಲ್ಲಿ ಬೆಳಗಿನ ಜಾವ ಚಳಿನಲ್ಲಿ ಅದ್ ಹೆಂಗ್ ಸ್ನಾನ ಮಾಡ್ಕೊಂಡು ಅವನ್ ಹೆಂಗ್ ಅದನ್ನ ಸಹಿಸ್ಕೊಂಡಿದ್ದಾನೋ ಗೊತ್ತಿಲ್ಲ ಅಂತ ಹೇಳ್ತಾನೆ ಲಕ್ಷ್ಮಣ. ಅದು ಇನ್ನೊಂದು ಹೇಳ್ತಾನೆ ಲಕ್ಷ್ಮಣ, ಭರತ ಹ್ಮ್ ಎರಡು ಗಂಟೆ ರಾತ್ರಿನಲ್ಲೇ ಹೋಗಿ ಸ್ನಾನ ಮಾಡ್ತಾನಂತೆ, ಅದ್ ಹೆಂಗ್ ಅವನ್ ಅದನ್ ಮಾಡಕ್ ಅವನ್ಗೆ ಹೇಗಾಗುತ್ತೆ ಅಂತ ಅಂತಾನೆ. ಅದ್ ಮಾತಾಡ್ಬಿಟ್ಟು ಸರಿ ಈ ವಿಷಯ ಬಂತಲ್ಲ, ಮುಂದೆ ಇದೆಲ್ಲ ಈ ಕೈ ಕೈಯಿಂದಾನೇ ಆಯ್ತು ಅಂತ ಹೇಳಕ್ ಶುರು ಮಾಡ್ತಾನೆ. ಆಗ ರಾಮ ಅವನನ್ನ ನಿಲ್ಸ್ತಾರೆ. ಹ್ಮ್ ಹಂಗ ಹೇಳ್ಬೇಡ ಲಕ್ಷ್ಮಣ, ನಮ್ಮ ಕೈಕೇಯಿ ಮಾತೆಯ ಬಗ್ಗೆ ಏನೂ ಹೇಳ್ಬೇಡ, ಅದೇನಾಗ್ಬೇಕಿತ್ತು ಅದಾಯ್ತು, ಅದೆಲ್ಲ ಇವಾಗ ಆಗೋಗಿರೋ ವಿಷಯ, ಅದನ್ನ ಯಾಕೆ ಮಾತಾಡ್ತೀಯ, ಇನ್ನ ಭರತನ್ ಬಗ್ಗೆನೆ ಮಾತಾಡು ಮಾತಾಡು ಅಂತ ಹೇಳ್ತಾರೆ. ಸೊ ಭರತನ್ ಬಗ್ಗೆ ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಆದ್ರೆ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ತಕ್ಷಣ ಲಕ್ಷ್ಮಣ ಟಾಪಿಕ್ ಚೇಂಜ್ ಮಾಡ್ಬಿಡ್ತಾನೆ, ಭರತನ್ ಬಗ್ಗೆ ಮಾತಾಡೋದನ್ನ ನಿಲ್ಸ್ಬಿಡ್ತಾನೆ. ಅದ್ ಯಾಕೆ ಅನ್ನೋದು ಆಮೇಲೆ ಹೇಳ್ತೀನಿ. ಸರಿ, ಈ ತರ ಇವರು ಅಲ್ಲಿ ಪಂಚವಟಿನಲ್ಲಿ ಇದ್ರು. ಒಂದಿನ ಏನಾಗುತ್ತೆ, ಮೂರು ಜನ ಆಶ್ರಮದ ಹೊರಗೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅಲ್ಲಿ ಒಂದು ತುಂಬಾ ಒಂದು ಕುರೂಪಿಯಾಗಿರೋ ಒಂದು ರಾಕ್ಷಸಿ ಬಂದ್ಬಿಡ್ತಾಳೆ. ಅವಳು ಯಾರು ನಮಗ್ ಗೊತ್ತಿರ್ಬೋದು, ಶೂರ್ಪಣಖೆ ಅಂತ. ಸೊ ಆ ರಾಕ್ಷಸಿ ಅಲ್ಲಿ ಬಂದ್ಬಿಟ್ಟು ನೋಡ್ತಾಳೆ, ಯಾರು ಇವ್ರು? ಸ್ಪೆಷಲಿ ಅವಳು ರಾಮನನ್ನ ನೋಡ್ಬಿಟ್ಟು, ಯಾರಿದು ಇಷ್ಟು ಸುಂದರವಾದ ವ್ಯಕ್ತಿ, ನಾನು ಯಾವತ್ತೂ ಈ ತರ ನೋಡೇ ಇಲ್ವಲ್ಲ, ಮನ್ಮಥನ್ ತರ ಇದಾನಲ್ಲ, ಯಾರು ಇವನು ಯಾರು ಇವನು ಅಂತ ಅವಳು ತುಂಬಾ ಒಂದು ಏನಂತೀರ ಕಾಮಾಭರಿತವಾಗ್ಬಿಡ್ತಾಳ ಅವಳು. ಅವಳಿಗೊಂದು ಕೆಟ್ಟ ಆಸೆ ಆ ರಾಮನ್ ಮೇಲೆ ಬಂದ್ಬಿಡುತ್ತೆ. ಆಮೇಲೆ ಅಲ್ಲಿ ಹೋಗ್ತಾಳೆ, ಹತ್ರ ಹೋಗ್ಬಿಟ್ಟು ಯಾರು ನೀವು ಅಂತ ಎಲ್ಲ ಕೇಳ್ತಾಳೆ. ಅದಕ್ ಮುಂಚೆ ಈ ಇವಳು ಇಲ್ಲಿ ಬಂದಿದ್ದನ್ನ ವರ್ಣನೆ ಮಾಡಿದಾಗ ಎಷ್ಟು ಆ ಇವಾಗ ನಾವು ಈ ಶೂರ್ಪಣಖೆ ಈ ರಾಕ್ಷಸಿನ ಒಂದ್ ಕಡೆ ಇಟ್ಕೊಂಡು ರಾಮನ್ನ ಇಟ್ಕೊಂಡ್ರೆ ಇನ್ನೊಂದ್ ಕಡೆ ಅವಳು ಅವರಿಬ್ರನ್ನು ಅವರ ಏನಂತೀರ ಅಪಿಯರೆನ್ಸ್, ಅವ್ರ ರೂಪ ನಾವು ತುಲನೆ ಮಾಡಿದ್ರೆ ಯಾವ ತರ ಇದೆ ಅನ್ನೋದು ವಾಲ್ಮೀಕಿ ಇದನ್ನ ತುಂಬಾ ಡೀಟೇಲ್ ಆಗಿ ಒಂದು ಆ ವ್ಯಾಖ್ಯೆ ಮಾಡ್ತಾರೆ. ಅಲ್ಲಿ ಏನ್ ಹೇಳ್ತಾರೆ, ಈ ಶೂರ್ಪಣಖೆ ದುರ್ಮುಖಿಯಾಗಿದ್ದಾಳೆ, ರಾಮ ಸುಮುಖನಾಗಿದ್ದಾನೆ. ಆಮೇಲೆ ಈ ಮಧ್ಯದ ಭಾಗ ಇರುತ್ತಲ್ಲ ನಮ್ಮ ಸೊಂಟ, ಆ ಸೊಂಟದಲ್ಲಿ ನೋಡಿದ್ರೆ ಇವಳು ದಪ್ಪ ಇದ್ದಾಳೆ ಶೂರ್ಪಣಖೆ, ರಾಮ ಎಷ್ಟು ಸ್ಲಿಮ್ ಆಗಿದ್ದಾನೆ. ಕಣ್ಣು ನೋಡಿದ್ರೆ ರಾಮನ ಕಣ್ಣು ಎಷ್ಟು ತೇಜಸ್ವಿಯಾಗಿ ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿ ವಿಶಾಲವಾಗಿ. ಅವಳ ಕಣ್ಣು ಚಿಕ್ಕದಾಗಿ ಕುರೂಪಿಯಾಗಿದೆ. ಕೇಶ ನೋಡಿದ್ರೆ ರಾಮನಿಗೆ ಎಷ್ಟು ಒಳ್ಳೆ ಕೇಶ ಇದೆ, ಇವಳಿಗೆ ಒಂಥರ ತಾಮ್ರದ ಕಲರ್ ತರ ಒಂಥರ ಡ್ರೈ ಡ್ರೈ ಆಗಿ ಕೇಶ ಇದೆ. ಈ ತರ ಎಲ್ಲಾ ವಿಧದಲ್ಲೂ ಕಾಂಟ್ರಾಸ್ಟ್ ಮಾಡಿ ತೋರಿಸ್ತಾರೆ, ಹೇಗೆ ಇವಳು ಹೇಗಿದ್ದಾಳೆ, ಅವನ್ ಹೇಗಿದ್ದಾನೆ, ಇದ್ ಯಾವ ತರ ಇವಳಿಗೊಂದು ಆಸೆ ರಾಮನ್ ಮೇಲೆ ಬಂದಿದೆ ಅಂತ. ಸೊ ಇದನ್ನ ಯಾಕೆ ಇಲ್ಲಿ ವಾಲ್ಮೀಕಿ ಇಷ್ಟೆಲ್ಲ ಡೀಟೇಲ್ ಆಗಿ ಹೇಳ್ತಾ ಇದ್ದಾರೆ? ಯಾಕೆಂದ್ರೆ ಎಲ್ಲ ಯಾವುದೇ ಒಂದು ಕಾವ್ಯ ಇದ್ರೆ ಅದರಲ್ಲಿ ಬೇರೆ ಬೇರೆ ರಸಗಳಿರುತ್ತಲ್ಲ. ಕೆಲವು ಘಟನೆಗಳಿಂದ ದುಃಖ ಅನ್ಸುತ್ತೆ, ಕೆಲವೊಂದ್ರಲ್ಲಿ ಖುಷಿ ಆಗುತ್ತೆ, ಕೆಲವೊಂದ್ರಲ್ಲಿ ಕೋಪ ಇರುತ್ತೆ. ಆ ತರ ಇಲ್ಲಿ ಹಾಸ್ಯ ರಸನೂ ಒಂದಿರ್ಬೇಕಲ್ವಾ ಈ ಕಾವ್ಯದಲ್ಲಿ. ಅದಕ್ಕೆ ಈ ಶೂರ್ಪಣಖೆ ಬಗ್ಗೆ ವರ್ಣನೆ ಮಾಡುವಾಗ ಆ ಹಾಸ್ಯ ರಸವನ್ನ ಇಲ್ಲಿ ವಾಲ್ಮೀಕಿ ತೋರಿಸ್ತಾರೆ. ಸೊ ಈ ತರ ಕಂಪೇರ್ ಮಾಡ್ತಾರೆ, ಇವಳು ಹೇಗಿದ್ದಾಳೆ, ಇವಳಿಗೆ ಎಲ್ಲಿ ಹೋಗಿ ಅಷ್ಟು ಸುಂದರವಾಗಿರುವಂತ ರಾಮನ್ ಮೇಲೆ ಆಸೆ ಬಂತು ಅಂತ ಅದನ್ನ ತೋರಿಸ್ತಾರೆ ಇಲ್ಲಿ. ಆಮೇಲೆ ಈ ಶೂರ್ಪಣಖೆ ಇಲ್ಲಿ ಬಂದ್ಲಲ್ಲ, ಇವಾಗ ಕೇಳ್ತಾಳೆ, ಯಾರ್ ನೀವು, ಏನಕ್ಕೆ ಇಲ್ಲಿ ಬಂದಿದ್ದೀರಾ, ಯಾಕೆ ಈ ಕಾಡಲ್ಲಿದ್ದೀರಾ, ಇಲ್ಲೆಲ್ಲ ರಾಕ್ಷಸರು ಓಡಾಡ್ತಾರೆ ನಿಮ್ಗೆ ಗೊತ್ತಿಲ್ವಾ ಅಂತ ಕೇಳ್ತಾಳೆ. ಇಲ್ಲಿ ಒಂದ್ ಮಾತು, ಆ ವಾಲ್ಮೀಕಿ ರಾಮಾಯಣದಲ್ಲಿ ಅವಳು ರಾಕ್ಷಸಿ ರೂಪದಲ್ಲೇ ಬರ್ತಾಳೆ, ಆ ಕುರೂಪಿ ವೇಷದಲ್ಲಿ ಹಂಗೆ ಬರ್ತಾಳೆ ಅವಳು. ಆದ್ರೆ ಕಂಬ ರಾಮಾಯಣದಲ್ಲಿ ಅವರು ಏನ್ ಹೇಳ್ತಾರೆ, ಕಂಬರ್ ಏನ್ ಹೇಳಿದಾರೆ ಅಂದ್ರೆ, ಅವಳಿಗೆ ಯಾವ ರೂಪ ಬೇಕಂದ್ರೂ ತಗೊಳ್ಳುವಂತ ಒಂದು ಶಕ್ತಿ ಇತ್ತು ಆ ರಾಕ್ಷಸಿಗೆ. ಸೊ ಅವಳು ತನ್ನ ವೇಷ ಬದಲಾಯಿಸ್ಕೊಂಡು ಅವಳು ಸುಂದರವಾದ ಒಂದು ರೂಪ, ಒಂದು ಯುವತಿಯ ರೂಪ ತಗೊಂಡು ತನ್ನನ್ನು ತುಂಬಾ ಒಳ್ಳೆ ಯುವತಿ ತರ ಸುಂದರವಾದ ಯುವತಿ ರೂಪದಲ್ಲಿ ಅಲ್ಲಿ ಬರ್ತಾಳೆ ಅಂತ ಹೇಳ್ತಾರೆ ಕಂಬರಾಮಾಯಣದಲ್ಲಿ. ಸರಿ, ಏನೇ ಇರ್ಲಿ, ಅವಳು ಬಂದ್ ಇವಾಗ ಮಾತಾಡ್ತಾಳ ಇವಾಗ. ಸೊ ರಾಮ ಏನ್ ಮಾಡ್ತಾನೆ, ಇವಳು ಕೇಳದ್ಲಲ್ವಾ ನೀನ್ ಯಾರು, ಯಾಲ್ಲಿ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ.
ಎಲ್ಲ ಹೇಳ್ತಾರೆ. ಇವಳು ಯಾವ್ದೋ ರಾಕ್ಷಸಿ, ಇವಳಿಗೆ ಅದೆಲ್ಲ ಅಷ್ಟು ಡೀಟೇಲ್ ಆಗಿ ಹೇಳ್ಬೇಕು ಅನ್ನೋ ಏನ್ ಅವಶ್ಯಕತೆ ಇಲ್ಲ ಅಲ್ಲ. ಆದ್ರೆ ರಾಮ ಇವಳಿಗೇನ್ ಎಲ್ಲವನ್ನು ಹೇಳ್ಬೇಕು ಅಂತ ಅವಶ್ಯಕತೆ ಇಲ್ಲ ಅಲ್ವಾ? ಆದ್ರೆ ರಾಮನ ಸ್ವಭಾವ ಹೇಗೆ ಅಂದ್ರೆ ಅವ್ರು ಎಷ್ಟು ಪ್ರಾಮಾಣಿಕವಾಗಿ ಸ್ಟಾರ್ಟಿಂಗ್ ಇಂದ ಹಿಡಿದು ಎಲ್ಲ ಹೇಳ್ತಾನೆ. ಹ್ಮ್ ದಶರಥ ಅಂತ ರಾಜ ಇದ್ರು ಅಯೋಧ್ಯೆನಲ್ಲಿ, ಅವ್ರಿಗೆ ಮಕ್ಳಿರ್ಲಿಲ್ಲ, ಅವ್ರ ಪುತ್ರ ಕಾಮೇಷ್ಟಿ ಯಾಗ ಮಾಡಿದ್ರು, ಅವ್ರಿಗೆ ನಾಲ್ಕ್ ಜನ ಮಕ್ಳು ಹುಟ್ಟಿದ್ರು, ಅಲ್ಲಿಂದ ಹಿಡಿದು ಅವ್ರ ಮದ್ವೆ ಆಗಿದ್ದು ಎಲ್ಲ ಹೇಳಿ, ಆಮೇಲೆ ವನವಾಸಕ್ಕೆ ಹೇಗ್ ಬಂದ್ರು ಅಂತ ಹೇಳಿ, ಈಗ ನಾನು ರಾಮ, ಇವನು ನನ್ನ ತಮ್ಮ ಲಕ್ಷ್ಮಣ, ಇವಳು ನನ್ನ ಪತ್ನಿ ಸೀತೆ, ನಾವಿಲ್ಲಿ ಬಂದಿದೀವಿ ಅಂತ ಅಲ್ಲಿ ತನಕ ಎಲ್ಲವನ್ನೂ ಹೇಳ್ಕೊಂಡ್ ಬರ್ತಾನೆ ರಾಮ. ಇಷ್ಟೆಲ್ಲ ಹೇಳ್ದಾಗ ಆಮೇಲೆ ಕೇಳ್ತಾರೆ ಶೂರ್ಪಣಖೆನ, ನೀನ್ ಯಾರು, ನೀನ್ ಯಾಕೆ ಇಲ್ಲಿ ಓಡಾಡ್ತಾ ಇದೀಯಾ ಅಂತ. ಆಗ ಅವಳು ಹೇಳ್ತಾಳೆ, ನಾನು ಶೂರ್ಪಣಖೆ ಅಂತ, ನಾನು ರಾಕ್ಷಸಿ, ಈ ಜಾಗ ಎಲ್ಲ ನನ್ನ ಕಂಟ್ರೋಲಲ್ಲೇ ಇರೋದು, ನನ್ನ ಆ, ಅಣ್ಣಂದಿರು ತಮ್ಮಂದಿರು ಎಲ್ಲ ಇದ್ದಾರೆ, ರಾವಣ, ಕುಂಭಕರ್ಣ, ವಿಭೀಷಣ, ಖರದೂಷಣ ಇವರೆಲ್ಲ ನನ್ನ ಬಂಧುಗಳು, ನಾನು ಅವರೇ ನನಗೆ ಪವರ್ ಕೊಟ್ಟಿದ್ದಾರೆ, ಇಲ್ಲಿ ಎಲ್ ಬೇಕಾದ್ರೂ ಓಡಾಡು, ನೀನ್ ಯಾರನ್ನಾದ್ರೂ ಕೊಲೆ ಮಾಡು, ತಿನ್ನು, ಏನಾದ್ರೂ ಮಾಡ್ಕೊ, ನಿನ್ ಫುಲ್ ಫ್ರೀಡಮ್ ಇಲ್ಲಿ ಅಂತ, ಈ ಕಾಡೆಲ್ಲ ನಂದೇ ಕಂಟ್ರೋಲು ಅಂತ ಹೇಳ್ತಾಳೆ. ಆಮೇಲೆ ಅವಳು ಧೈರ್ಯ ಇದೆ ಅವಳಿಗೆ ತುಂಬಾ. ಅವಳೇನಂತಾಳೆ, ನಾನು ಇದಕ್ಕೆಲ್ಲ ನಾನೇ ಓನರು, ಇವಾಗ ಈ ಕಾಡಲ್ಲಿ ಯಾರೇ ಬಂದು ನಾನು ಏನಾದ್ರೂ ಮಾಡ್ಬೋದು ಅವ್ರನ್ನ. ಇವಾಗ ನೀನ್ ತುಂಬಾ ಸುಂದರವಾಗಿದ್ಯಾ, ನಂಗೆ ತುಂಬಾ ನಿನ್ ಮೇಲೆ ಆಸೆ ಬಂದಿದೆ, ಬಾ ನೀನು ನನ್ ಜೊತೆ ಬಂದ್ಬಿಡು, ನಾವಿಬ್ರು ಇಲ್ಲಿ ಮಜಾ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿರೋಣ ಅಂತ ಹೇಳ್ತಾಳೆ. ಅವಾಗ ರಾಮ ಹೇಳ್ತಾರೆ, ಅದ್ ಹೇಗ್ ಸಾಧ್ಯ, ಇವಳು ಸೀತೆ ನನ್ನ ಪತ್ನಿ ಇದ್ದಾಳಲ್ಲ, ನಾನು ಹೆಂಗ ಅವಳನ್ನ ನನ್ ಬಿಟ್ಬಿಟ್ಟು ನಿಮ್ ಜೊತೆ ಬರಕ್ಕಾಗುತ್ತೆ, ಆಗಲ್ಲ, ನನ್ ಅದ್ ಸಾಧ್ಯ ಇಲ್ಲ ಅಂತಾರೆ. ಆಮೇಲೆ ಅವಳನ್ನ ಒಂದ್ ಸ್ವಲ್ಪ ಇನ್ನೊಂಚೂರು ಹಾಸ್ಯ ಮಾಡೋಣ ಅಂತ ಹೇಳಿ ರಾಮ ಏನ್ ಮಾಡ್ತಾರೆ, ಲಕ್ಷ್ಮಣನ ತೋರಿಸ್ತಾರೆ. ನೋಡು, ಇವನ್ ಲಕ್ಷ್ಮಣ, ಇವನ್ ನನ್ನ ತಮ್ಮ, ಇವನು ಚೆನ್ನಾಗಿದ್ದಾನೆ ನೋಡಕ್ಕೆಲ್ಲ, ಅವನು ಒಳ್ಳೆಯವನು, ಅವನ ಹೆಂಡತಿ ಇವಾಗ ಇಲ್ಲಿಲ್ಲ, ಅವನ ಪತ್ನಿ ಇವಾಗ ಅವನ ಜೊತೆ ಇಲ್ಲಿಲ್ಲ, ಅವನ ಜೊತೆ ನೀನು ಹೋಗು, ಅವನನ್ ಅವನ ಹತ್ರ ಹೋಗು ಅಂತ ಹೇಳ್ತಾರೆ. ಆವಾಗ ಶೂರ್ಪಣಖೆ ಈಗ ಕಣ್ ತಿರ್ಗಿಸಿ ಲಕ್ಷ್ಮಣನ ನೋಡ್ತಾರೆ. ಓ ಪರವಾಗಿಲ್ವಲ್ಲ, ಇವನು ಚೆನ್ನಾಗೇ ಇದಾನಲ್ಲ ಅಂತ ನೋಡ್ತಾಳೆ. ಅದು ರಾಮನಾದ್ರೂ ಮ್, ಅವರ ವರ್ಣ ಕಪ್ಪು ಅಲ್ಲ, ಡಾರ್ಕ್ ಆಗಿರ್ತಾರೆ. ಆದ್ರೆ ಲಕ್ಷ್ಮಣ ಬೆಳ್ಳಗಿದ್ದಾನೆ. ಅದೆಲ್ಲ ನೋಡ್ಬಿಟ್ಟು ಇವನು ಪರವಾಗಿಲ್ಲ, ಇವನನ್ನು ನಾನು ಇಟ್ಕೋಬಹುದು ಅಂತ ಅನ್ಕೋತಾಳೆ. ಆದ್ರೆ ಲಕ್ಷ್ಮಣ ನಗ್ತಾನೆ ಅವಳ ಹತ್ರ ಹೋದ್ರೆ. ಅವನು ಹೇಳ್ತಾನೆ, ನಾನೇ ಈ ರಾಮನಿಗೆ ದಾಸನಾಗಿದ್ದೀನಿ, ನೀನ್ ನನ್ ಜೊತೆ ಬಂದು ನೀನ್ ಏನ್ ಮಾಡ್ತೀಯಾ, ನೀನು ದಾಸಿ ಜೀವನಾನೇ ನಡ್ಸ್ಕೋಬೇಕಾಗತ್ತೆ, ನನ್ನ ಹತ್ರ ಏನೂ ಉಪಯೋಗ ಇಲ್ಲ ನೀನ್ ಬಂದು, ನೀನ್ ಅವ್ರ ಹತ್ರನೇ ಹೋಗು ಅಂತ ಮತ್ತೆ ಲಕ್ಷ್ಮಣ ಹೇಳ್ತಾನೆ. ಸೊ ಈ ತರ ಅವರಿಬ್ರು ಅವಳನ್ನ ಒಂಥರ ಗೇಲಿ ಮಾಡ್ತಾ ಇರ್ಬೇಕಾದ್ರೆ ಅವಳಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ, ಅವಳಿಗೆ ಅವಮಾನ ಆದಂಗ ಆಗುತ್ತೆ, ಇನ್ಸಲ್ಟ್ ಮಾಡ್ದಂಗೆ. ಆಮೇಲೆ ಅವಳು ಹೇಳ್ತಾಳೆ ರಾಮನ ಹತ್ರ, ಈ ಇವಳಿದಾಳೆ ಅಂತ ತಾನೆ, ಇವಳು ಎಷ್ಟು ಚೆನ್ನಾಗೇ ಇಲ್ಲ ಇವಳು ನೋಡಕ್ಕೆ, ನೀನ್ ಯಾಕೆ ಅವಳ ಜೊತೆ ಇದೀಯಾ, ಆದ್ರೆ ಅವಳು ಇದ್ದಾಳೆ ಅಂತ ತಾನೇ ನೀನು ಇದನ್ ಮಾಡ್ತಾ ಇರೋದು. ಒಂದ್ ನಿಮಿಷ.
ಸೊ ಆ ಇವಳಿರೋದ್ರಿಂದ ತಾನೇ ನೀನು ನನ್ನನ್ನ ಬೇಡ ಅಂತ ಹೇಳ್ತಾ ಇದೀಯಾ, ನನಗಿಲ್ಲ ಅಂತ ಇದೀಯಾ. ಸರಿ, ನಾನು ಒಂದ್ ಕೆಲಸ ಮಾಡ್ತೀನಿ, ನಾನು ಅವಳು ಇಲ್ಲದೆ ಇರೋ ತರ ಮಾಡ್ಬಿಡ್ತೀನಿ, ನಾನು ಅವಳನ್ನ ತಿಂದು ಹಾಕ್ಬಿಡ್ತೀನಿ ಅಂತ ಹೋಗ್ತಾಳೆ ಮುಂದಕ್ಕೆ. ಅಷ್ಟ್ರಲ್ಲಿ ರಾಮನಿಗೆ ಗೊತ್ತಾಗುತ್ತೆ, ಓಹೋ ಇದು ತುಂಬಾ ದೂರ ಹೋಗಿದೆ ಈ ವಿಷಯ, ಇದಿಷ್ಟೆಲ್ಲ ನಾವು ಬಿಡ್ಕೂಡ್ದು ಅಂತ. ಕಣ್ಣಲ್ಲೇ ಒಂದು ಇಂಡಿಕೇಶನ್ ಕೊಡ್ತಾರೆ ಲಕ್ಷ್ಮಣನಿಗೆ. ಲಕ್ಷ್ಮಣ ತಕ್ಷಣ ಆ ಶೂರ್ಪಣಖೆ ಮುಂದೆ ಹೋಗಿ ಕತ್ತಿ ಇಟ್ಕೊಂಡು ಅವಳ ಮೂಗು ಅವಳ ಕಿವಿ ಕತ್ತರಿಸ್ಬಿಡ್ತಾನೆ. ಕೂಗಕ್ ಶುರು ಮಾಡ್ಬಿಡ್ತಾಳೆ. ನೋವಾಗತ್ತಲ್ವ, ರಕ್ತ ಸುರಿತಾ ಇದೆ, ಮೂಗೋಯ್ತು, ಕಿವಿ ಕಟ್ಟಾಯ್ತು, ನೋವು ಆಗ್ತಾ ಇದೆ, ತುಂಬಾ ಸಂಕಟ ಆಗ್ತಾ ಇದೆ ಅಂಡ್ ರಕ್ತ ಹರಿತಾ ಇದೆ. ಕೂಗಾಡಕ್ ಶುರು ಮಾಡ್ಬಿಡ್ತಾಳೆ ಶೂರ್ಪಣಖೆ. ಆಮೇಲೆ ಹೇಳ್ತಾಳೆ, ನೀವು ಇದೆಲ್ಲ ಮಾಡಿದ್ ತುಂಬಾ ತಪ್ಪಾಗಿದೆ, ಇವಾಗ ನೀವು ಮಾಡಿರೋದ್ ಸರಿ ಅಲ್ಲ, ನನ್ನ ಜೊತೆ ನೀವು ಈ ತರ ವ್ಯವಹಾರ ಮಾಡಿದ್ ಸರಿ ಅಲ್ಲ, ನೋಡಿ ಇವಾಗ ನಿಮ್ಗೆ ಒಂದು ಶಿಕ್ಷೆ ನಾನು ಕೊಡಿಸ್ತೀನಿ ನೋಡಿ, ನಮ್ಮ ಅಣ್ಣ ಎಲ್ಲ ಬರ್ತಾರೆ, ಅವರೆಲ್ಲ ಬಂದ್ ನನ್ನ ಬಂಧುಗಳು ನಿಮ್ಮನ್ನ ನೋಡ್ಕೋತಾರೆ ಅಂತ ಹೇಳಿ ಓಡ್ ಹೋಗ್ತಾಳೆ. ಎಲ್ಲಿಗೆ ಹೋಗ್ತಾಳೆ ಅವಳು? ಆ ಜನಸ್ಥಾನ ಅಂತ ಒಂದು ಜಾಗ ಇದೆ, ಅಲ್ಲಿ ಖರದೂಷಣ ಇದ್ದಾರೆ, ಅಲ್ಲಿಗೆ ಹೋಗ್ತಾಳೆ. ಅಲ್ಲಿ ಹೋಗಿ ಅವ್ರ ಹತ್ರ ಹೇಗ್ ಮಾತಾಡ್ತಾಳೆ, ಏನಾಗುತ್ತೆ ಅನ್ನೋದು ನಾಳೆ ನೋಡೋಣ. ಆದ್ರೆ ಇವತ್ ನಾವು ಇಷ್ಟೆಲ್ಲ ವಿಷಯಗಳನ್ನ ನೋಡಿದೀವಲ್ಲ, ಇದರಿಂದ ನಮ್ಗೇನಿದೆ ಕಲಿಯೋದಕ್ಕೆ ಅಂತ ನೋಡ್ಕೊಳ್ಳೋಣ. ಆಮೇಲೆ ಇನ್ನೊಂದು ವಿಷಯ, ಇವಾಗ ಈ ಜಾಗದಲ್ಲಿ ಈ ಪಂಚವಟಿ ಕ್ಷೇತ್ರದಲ್ಲಿ ಈ ಶೂರ್ಪಣಖೆಗೆ ಮೂಗು ಕತ್ತರಿಸ್ದ ಅಲ್ವಾ ಲಕ್ಷ್ಮಣ, ಅದಕ್ಕೆ ಆ ಮೂಗಿಗೆ ಸಂಸ್ಕೃತದಲ್ಲಿ ನಾಸಿಕಾ ಅಂತ ಹೇಳ್ತಾರೆ. ಅದಕ್ಕೆ ಆ ಸ್ಥಳಕ್ಕೆ, ಆ ಜಾಗಕ್ಕೆ ನಾಸಿಕ್ ಅಂತ ಹೆಸರು ಬಂತು. ಈಗ್ಲೂ ಅದು ಮಹಾರಾಷ್ಟ್ರದಲ್ಲಿ ನಾಸಿಕ್ ಅನ್ನೋ ಜಾಗ ಇದೆ. ಆ ಜಾಗದಲ್ಲಿ ಈ ಶೂರ್ಪಣಖೆ ಮೂಗು ಕತ್ತರಿಸಿದ್ದು ಲಕ್ಷ್ಮಣ. ಸರಿ, ಸೊ ಇವತ್ ನಾವು ಏನೇನ್ ವಿಷಯ ನೋಡಿದ್ವಿ, ಅದರಿಂದ ನಾವೇನ್ ಕಲಿಬಹುದು ಅಂತ ನೋಡೋಣ. ಮೊದಲನೇದಾಗಿ ನಾವ್ ಹೇಳಿದ್ವಲ್ಲ, ಹ್ಮ್ ಈ ಭರತ ಎರಡು ಗಂಟೆ ರಾತ್ರಿನಲ್ಲೇ ಹೋಗಿ ಶರಯೂನಲ್ಲಿ ಸ್ನಾನ ಮಾಡ್ತಾನೆ, ಅದ್ ಹೆಂಗಾದ್ರೂ ಅವ್ನ್ ಮಾಡ್ತಾನೋ ಅಂತ ಲಕ್ಷ್ಮಣ ಕೇಳ್ತಾನಂತ. ಇಲ್ಲಿ ಏನಕ್ ಭರತ ಬೆಳಗ್ಗೆ ಎರಡು ಗಂಟೆಗೆ ಹೋಗಿ ಸ್ನಾನ ಮಾಡ್ತಾ ಇದ್ದ? ಯಾಕೆಂದ್ರೆ ಕ್ಷಮಿಸಿ, ಇವತ್ತು ಏನೇನೋ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಮಧ್ಯದಲ್ಲಿ, ಸೊ ಬಿಟ್ಟು ಬಿಟ್ಟು ಹೋಗ್ತಾ ಇದೆ, ಯಾರೋ ಬಂದ್ರು ಇವಾಗ. ಹ್ಮ್ ಓಕೆ, ನಾ ಏನ್ ಹೇಳ್ತಾ ಇದ್ದೆ? ಭರತ ಯಾಕೆ ಎರಡು ಗಂಟೆ ಬೆಳಗ್ಗೆ ಎರಡು ಗಂಟೆನಲ್ಲಿ ರಾತ್ರಿನಲ್ಲಿ ಹೋಗಿ ಸ್ನಾನ ಮಾಡ್ತಾ ಇದ್ದ ಅಂದ್ರೆ, ಇಲ್ಲಿ ಆಚಾರ್ಯರು ಹೇಳ್ತಾರೆ, ಆ ಭರತನಿಗೆ ಅವನು ನಂದಿಗ್ರಾಮದಲ್ಲಿ ಇದ್ದ, ಅಲ್ಲಿ ವಾಸ ಮಾಡ್ಕೊಂಡು ರಾಜ್ಯವನ್ನ, ಪಾದುಕೆ ರಾಜ್ಯವನ್ನ ಆಳ್ತಾ ಇದ್ದ ಅಲ್ವಾ. ಆದ್ರೂ ಆ ಜಾಗದಲ್ಲಿ ಸುಮಾರು ಜನ ಇದ್ರು. ಅವ್ರಿಗೆ ಹೇಗೆ ಅಂದ್ರೆ ಭರತನನ್ನ ಅವರು ದೂಷಣೆ ಮಾಡ್ತಾ ಇದ್ರು, ಭರತನ್ನ ನಿಂದಿಸ್ತಾ ಇದ್ರು. ಇವನಿಂದಾನೇ ರಾಮ ವನವಾಸಕ್ಕೆ ಹೋಗ್ಬೇಕಾಯ್ತು, ಈ ಭರತನಿಂದಾನೇ ರಾಮನಿಗೆ ಕಷ್ಟ ಆಗ್ತಾ ಇದೆ ಇವಾಗ, ಇವನಿಂದಾನೇ ರಾಮ ನಮ್ಗ್ ರಾಜ ಆಗ್ಲಿಲ್ಲ ಅಂತ ಆತರ ನಿಂದನೆ ಮಾಡ್ತಾ ಇದ್ರು. ಅದ್ ನೋಡಿ ಭರತನಿಗೆ ತುಂಬಾ ಬೇಜಾರಾಗೋದು, ಇವ್ರು ನನ್ನನ್ ಬೈಯೋ ತರ ಆಗುತ್ತಲ್ಲ ಅಂತ. ಅದನ್ನೆಲ್ಲ ಅವಾಯ್ಡ್ ಮಾಡಕ್ಕೆ, ಆ ಪರಿಸ್ಥಿತಿನೇ ನಿರ್ಮಾಣ ಆಗೋದ್ ಬೇಡ ಅಂತ ಹೇಳಿ, ಯಾರು ದೂಷಣೆ ಮಾಡೋದ್ ಬೇಡ, ಅವ್ರ ಕಣ್ಣಿಗೆ ನನ್ ಕಾಣಿಸ್ಕೊಳ್ದೇ ಇದ್ರೆ ಅಟ್ಲೀಸ್ಟ್ ಅವ್ರು ಬೈದೇ ಇರ್ತಾರೆ ಅಂತ ಹೇಳಿ, ಎಲ್ರು ಬೇರೆ ಜನ ಸರಯು ನದಿಗೆ ಸ್ನಾನಕ್ಕೆ ನಾಲ್ಕು ಗಂಟೆ ಮೇಲೆ ಹೋಗ್ತಾ ಇದ್ರೆ ಅವ್ನು ಎರಡು ಗಂಟೆ ರಾತ್ರಿನಲ್ಲೇ ಹೋಗ್ತಾ ಇದ್ದ. ಯಾರು ನನಗ್ ಕಾಣಿಸ್ಕೋಬಾರ್ದು, ನಾನ್ ಯಾರ ಮುಖದಲ್ಲೂ ನನ್ ಮುಖ ಕಾಣ್ಬಾರ್ದು, ಯಾರು ಬೈಕೊಳ್ಳೋ ತರ ಆಗ್ಬಾರ್ದು ಅಂತ ಹೇಳಿ ಅವನು ಆ ಸಮಯಕ್ಕೆ ಹೋಗ್ತಾ ಇದ್ದ. ಆಮೇಲೆ ಇನ್ನೊಂದ್ ಕೇಳಿದ್ನಲ್ಲ ಲಕ್ಷ್ಮಣ, ಇವನ್ ಹೇಗೆ ಭರತ ಆ ಚಳಿನ ಸಹಿಸ್ಕೊಳಕ್ ಅವನಿಗೆ ಆಗ್ತಾ ಇತ್ತು, ಅಷ್ಟು ಚಳಿ ಇರುತ್ತೆ ಆ ಈ ವಿಂಟರ್ ಸೀಸನ್ ಅಲ್ಲಿ, ಅದ್ರಲ್ಲಿ ಎರಡು ಗಂಟೆ ರಾತ್ರಿನಲ್ಲಿ ಬೇರೆ ಹೋಗಿ ಸ್ನಾನ ಮಾಡ್ತಾ ಇದ್ದಾನೆ ಅಂದ್ರೆ ಹೇಗೆ ಅವ್ನ್ ಸಹಿಸ್ಕೋತಾ ಇದ್ದ ಅದನ್ನ ಅಂದ್ರೆ, ಇಲ್ಲ ಆಚಾರ್ಯರು ಹೇಳ್ತಾರೆ, ಈ ಭರತನಿಗೆ ರಾಮನಿಂದ ಸೆಪರೇಟ್ ಆಗಿದ್ದು, ರಾಮನಿಂದ ದೂರ ಇದ್ದೀನಿ ಅನ್ನೋ ಆ ದುಃಖ ಏನಿತ್ತಲ್ಲ, ಅದೇ ಒಂಥರ ಅವನಿಗೆ ಒಂದು ಅಗ್ನಿ ಒಳಗಿದ್ದಂಗಿತ್ತು. ಅವನಿಗೆ ಅದ್ರಿಂದಾನೇ ಅವನ ಶರೀರ ತುಂಬಾ ತಪ್ತವಾಗಿತ್ತು. ಅಷ್ಟು ಅವನಿಗೆ ಆ ಅಗ್ನಿನಲ್ಲಿ ಅವನು ಸುಟ್ಟೋಗ್ತಾ ಇದ್ದಾನೆ, ಆ ರಾಮನಿಂದ ಸೆಪರೇಟ್ ಆಗಿರೋ ಅಗ್ನಿನಲ್ಲಿ ಅವನು ಸುಟ್ಟೋಗ್ತಾ ಇರ್ಬೇಕಾದ್ರೆ ಅವನಿಗೆ ಆ ನೀರ್ ಎಷ್ಟ್ ಕೋಲ್ಡ್ ಇದೆ, ಎಷ್ಟ್ ಯಾವ ತರ ಇದೆ ಅದೇನು ಗೊತ್ತಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅವನ್ ಸ್ಟೇಜ್ ಹಂಗಿತ್ತು. ಸೊ ಇದರಿಂದ ನಾವು ಏನ್ ಕಲಿಬಹುದು ಅಂದ್ರೆ, ಹೇಗೆ ಭರತನಿಗೆ ಅಷ್ಟೊಂದು ಭಕ್ತಿ ಇತ್ತು ರಾಮನಲ್ಲಿ, ಆ ಭಕ್ತಿಯನ್ನ ನಾವು ಕಲಿಬೇಕು. ಆಮೇಲೆ ಹೇಳದ್ನಲ್ಲ, ಲಕ್ಷ್ಮಣ ಮಾತಾಡ್ತಾ ಇರ್ತಾನೆ ಭರತನ್ ಬಗ್ಗೆ, ಆಮೇಲೆ ಸಡನ್ ಆಗಿ ನಿಲ್ಸ್ಬಿಡ್ತಾನೆ ಅಂತ. ಇಲ್ಲಿ ಆಚಾರ್ಯರು ಹೇಳ್ತಾರೆ, ಏನಾಯ್ತು ಅಂದ್ರೆ ಲಕ್ಷ್ಮಣ ನೋಡ್ತಾನೆ ಇದ್ದ ರಾಮನ ಮುಖ, ಮಾತಾಡ್ತಾ ಇದ್ದಂಗೆ ಅಮ್ ಇನ್ನ ಭರತನ ನೆನಪು ಬರಕ್ ಶುರು ಆಯ್ತು ರಾಮನಿಗೆ. ಮತ್ತೆ ತುಂಬಾ ಸಡನ್ ಆಗಿ ಬೇಜಾರಾಗಕ್ ಶುರು ಆಯ್ತು, ಅಯ್ಯೋ ಭರತನಿಂದ ನಾನು ದೂರ ಇದ್ದೀನಲ್ಲ ಅಂತ. ಸೊ ಇನ್ನ ಲಕ್ಷ್ಮಣ ಸ್ವಲ್ಪ ಹೊತ್ತು ಮಾತಾಡಿದ್ದಿದ್ರೆ ಏನಾಗ್ತಾ ಇತ್ತು? ಆಚಾರ್ಯರು ಹೇಳ್ತಾರೆ, ರಾಮ ಎಲ್ಲಾದ್ರೂ ಒಂದ್ ವೇಳೆ ಬೇಡ ಈ ವನವಾಸ ಎಲ್ಲ ನನ್ ತುಂಬಾ ನಂಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಭರತನಿಂದ ಈ ಸೆಪರೇಷನ್ ನನ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ನಾವು ವಾಪಸ್ ಹೋಗ್ಬಿಡೋಣ ಅಯೋಧ್ಯೆಗೆ ಅಂತ ಎಲ್ ರಾಮ ಹೊರಟು ಬಿಡ್ತಾನೋ ಅಂತ ಹೇಳಿ ಲಕ್ಷ್ಮಣ ಆ ಮಾತನ್ನ ನಿಲ್ಸ್ದ, ಭರತನ್ ಬಗ್ಗೆ ಮಾತಾಡೋದನ್ನ ನಿಲ್ಸ್ದ ಅಂತ ಹೇಳ್ತಾರೆ. ಸರಿ, ಆಮೇಲೆ ಈ ಶೂರ್ಪಣಖೆ ಬಂದಾಗ ರಾಮ ಅಷ್ಟು ಪ್ರಾಮಾಣಿಕವಾಗಿ ಎಲ್ಲವನ್ನೂ ಹೇಳ್ತಾನಲ್ಲ, ಇದರಿಂದ ನಾವ್ ಏನ್ ಕಲಿಬಹುದು? ಯಾಕೆ ರಾಮ ಇದೆಲ್ಲ ಹೇಳ್ತಾ ಇದ್ದಾನೆ? ಯಾಕೆಂದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಸತ್ಯವನ್ನೇ ಮಾತಾಡೋನಾಗಿದ್ರೆ ಅವನಿಗೆ ಯಾವುದನ್ನೂ ಮುಚ್ಚುಮರೆ ಮಾಡಕ್ ಬರಲ್ಲ ಅಲ್ಲ. ನಾವು ಪ್ರಾಮಾಣಿಕವಾಗಿದ್ರೆ ನಮಗೆ ಏನು ನಾವು ಒಂದು ಇನ್ನೊಬ್ರಿಂದ ನಾವು ಅದನ್ನ ರಹಸ್ಯ ತರ ಇಡ್ಬೇಕು ಅನ್ನೋ ಅವಶ್ಯಕತೆನೇ ಇರಲ್ಲ. ನಾವು ಏನಾದ್ರೂ ನಮ್ಗೆ ಮುಚ್ಕೊ ಮುಚ್ಚಿಡೋ ತರ ಏನಾದ್ರೂ ನಾವು ನಡ್ಸ್ಕೊಂಡಿದ್ದಿದ್ರೆ ಆವಾಗ ನಮ್ಗೆ ಸುಳ್ಳು ಹೇಳೋದು, ಇದನ್ ಬಚ್ಚಿಡೋದು, ಅದ್ ಬೇರೆಯವ್ರಿಗೆ ಗೊತ್ತಾಗ್ಬಾರ್ದು ಅಂತ ಮಾತಾಡೋದು, ಅದೆಲ್ಲ ನಾವು ಮಾಡ್ಬೇಕಾಗತ್ತೆ. ಮತ್ ಆ ತರ ನಾವು ಏನೋ ಒಂದ್ ಮುಚ್ಚಿಡಕ್ಕೆ ಒಂದ್ ಸುಳ್ಳು ಹೇಳಿದ್ರೆ ಆ ಸುಳ್ಳನ್ ಕಾಪಾಡಕ್ಕೆ ಇನ್ನೊಂದ್ ನೂರ್ ಸುಳ್ಳು ಹೇಳ್ಬೇಕಾಗತ್ತೆ. ಆಮೇಲೆ ಕಡೆಗೆ ನಾವು ಸುಳ್ಳೇ ಮಾತಾಡ್ತಾ ಇದ್ರೆ ನಮ್ಗೆ ಯಾರ ಹತ್ರ ಏನ್ ಹೇಳಿದೀವಿ ಅನ್ನೋದ್ ನಮ್ಗ್ ಜ್ಞಾಪಕ ಇರಲ್ಲ.
ಆ ಸಮಯದಲ್ಲಿ ನಾವು ಒಬ್ರಿಗೊಂಥರ ಇನ್ನೊಬ್ರಿಗೆ ಇನ್ನೊಂಥರ ಆ ತರ ಎಲ್ಲ ಮಾತಾಡಿದ್ರೆ ಇನ್ನೊಂದಷ್ಟು ಕನ್ಫ್ಯೂಷನ್ ಆಗುತ್ತೆ. ಮತ್ ಸದಾ ಕಾಲ ನಮ್ಗೊಂಥರ ಟೆನ್ಷನ್ ಇರುತ್ತೆ, ಯಾರ ಹತ್ರ ಏನ್ ಸುಳ್ಳು ಹೇಳಿದೀವೋ ಅಂತ. ಆಗ ನಿದ್ದೆನೂ ಬರಲ್ಲ, ನೆಮ್ಮದಿನೂ ಇರಲ್ಲ. ಸೊ ರಾಮನ್ ತರ ನಾವು ಕೂಡ ಪ್ರಾಮಾಣಿಕವಾಗಿರ್ಬೇಕು ಅನ್ನೋದನ್ನ ಕಲಿಬೇಕು. ಇದನ್ನ ಆಚಾರ್ಯರು ಹೇಳ್ತಾರೆ. ಆಮೇಲೆ ಲಾಸ್ಟ್ ಅಲ್ಲಿ ನೋಡಿದ್ವಿ, ಈ ಶೂರ್ಪಣಖೆ ಬಂದ್ಲು. ಈಗ ಯಾಕೆ ಅವಳಿಗೆ ಮೂಗು ಬಾಯಿ ಸಾರಿ ಮೂಗು ಮತ್ತೆ ಕಿವಿ ಕತ್ತರಿಸೋ ಪರಿಸ್ಥಿತಿ ಬಂತು? ಯಾಕೆಂದ್ರೆ ಅವಳಿಗೆ ಒಂದು ತಪ್ಪಾದ ಒಂದು ಆಸೆ ಬಂತು. ಈಗ ನಾವು ಅನ್ಕೋಬಹುದು ಶೂರ್ಪಣಖೆ ಅವಳು ಒಂದು ಅವಳು ಒಂದು ಜೀವಾತ್ಮ. ಈಗ ನಾವು ಹೇಳ್ತೀವಲ್ಲ, ನಾವೆಲ್ರೂನು ನಾವು ಯಾರು ಮನುಷ್ಯರಿದ್ದೀವೋ, ನಮ್ಮ ಶರೀರ ಪುರುಷ ಶರೀರ ಇರ್ಬೋದು, ಅಹ್ ಸ್ತ್ರೀ ಶರೀರ ಇರ್ಬೋದು, ಆದ್ರೆ ನಾವೆಲ್ರೂನು ಪ್ರಕೃತಿನೇ, ನಾವೆಲ್ರೂನು ಜೀವಾತ್ಮಗಳು. ಮತ್ತೆ ಯಾರು ಪುರುಷ? ಪುರುಷ ಅಂದ್ರೆ ಶ್ರೀಮನ್ನಾರಾಯಣ, ಪುರುಷ ಅಂದ್ರೆ ಪರಮಾತ್ಮ. ಅವನೊಬ್ಬ ಪುರುಷ. ನಾವೆಲ್ರೂ ನಮ್ಮಲ್ಲಿ ಆ ಏನಂತೀರಾ ಫೆಮಿನಿನ್ ಆಸ್ಪೆಕ್ಟ್ ಇದೆ. ಸೊ ಕಡೆಗೇನಾಗ್ಬೇಕು, ನಾವೆಲ್ಲರೂ ಈ ಜೀವಾತ್ಮ ಎಲ್ಲಾನು ಪರಮಾತ್ಮನ ಹತ್ರನೇ ಹೋಗ್ಬೇಕು ಅಂದ್ರೆ ಆಗ ಈ ಆ ಉತ್ತಮ ಪುರುಷನ ಹತ್ರ ನಾವು ಹೋಗ್ಬೇಕು. ಸೊ ಶೂರ್ಪಣಖೆನೂ ಅದೇ ಆಸೆ ಪಟ್ಲಲ್ವಾ, ಅದ್ರಲ್ಲಿ ಏನ್ ತಪ್ಪು ಅಂತ ಅನ್ಬೋದು. ಆದ್ರೆ ಆಚಾರ್ಯರು ಹೇಳ್ತಾರೆ, ಯಾವ ರೀತಿ ನಾವು ಹೋಗ್ಬೇಕು ಅಂತ ಇರ್ಬೇಕು. ನಾವು ಯಾವಾಗ್ಲೂ ಅಹ್ ದೇವ್ರನ್ ಒಬ್ರನ್ನೇ, ಪರಮಾತ್ಮ ಭಗವಂತ ಅವನನ್ನ ಒಬ್ನನ್ನೇ ನಾವು ಆ ಆಸೆ ಪಡಬಾರ್ದು. ದೇವಿ ಮೂಲಕ ನಾವು ಹೋಗ್ಬೇಕು. ಅದಕ್ಕೆ ಈ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಹೇಳ್ತಾರೆ, ಯಾವಾಗ್ಲೂ ಮಹಾಲಕ್ಷ್ಮಿ ದೇವಿನ ನಾವು ಮೊದಲು ಅಪ್ರೋಚ್ ಮಾಡ್ಬೇಕು. ಅವ್ರ ಮುಖಾಂತರ ಅವ್ರು ನಮ್ಮನ್ನ ರೆಕಮೆಂಡ್ ಮಾಡ್ತಾರೆ. ಆವಾಗ ಭಗವಂತ ನಮ್ಮ ದೋಷಗಳನ್ನ ನೋಡದೆ ನಮ್ಮನ್ನ ಸ್ವೀಕಾರ ಮಾಡ್ತಾನೆ. ಅದೇ ನಾವು ಒಬ್ರೇ ಹೋಗಿ ಅಲ್ಲಿ ನೋಡ್ತೀವಿ ಭಗವಂತನ ಹತ್ರ ಅಂದ್ರೆ, ಆ ಸಮಯದಲ್ಲಿ ಏನಾದ್ರೂ ಅವನು ನಮ್ಮ ದೋಷಗಳನ್ನ ನೋಡಿದ್ರೆ ನಮ್ಮನ್ನ ಅವನು ಹತ್ರಕ್ಕೆ ಸೇರ್ಸ್ಕೊಳಲ್ಲ. ಈ ಶೂರ್ಪಣಖೆ ಏನ್ ಮಾಡಿದ್ಲು, ಅವಳಿಗೆ ರಾಮನ ಹತ್ರ ಹೋಗ್ಬೇಕಿತ್ತು. ಆದ್ರೆ ಅವಳು ನಾನ್ ಸೀತೆಯನ್ನ ತಿಂದ್ ಹಾಕ್ಬಿಡ್ತೀನಿ ಅಂತ ಹೋದ್ಲಲ್ಲ, ಅದ ಅವಳು ಮಾಡಿದ ತಪ್ಪು. ಆ ತಪ್ಪಿಗೆ ಶಿಕ್ಷೆ ಅವಳಿಗೆ ಈ ಮೂಗು ಮತ್ತೆ ಕಿವಿ ಕಳ್ಕೋಬೇಕಾಯ್ತು. ಆ ರೀತಿಯಲ್ಲಿ ಆಚಾರ್ಯರು ಹೇಳ್ತಾರೆ. ಸೊ ನಮ್ಮಲ್ಲಿ ಹೇಳ್ತೀವಿ ನಾವು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋದ್ರು ಕೂಡ ಮೊದಲನೇದಾಗಿ ಭಗವಂತನ ಮುಂದೆ ಹೋಗಿ ನಿಂತ್ಕೊಳಕ್ ಮುಂಚೆ ನಾವು ದೇವಿ ಹತ್ರ ಹೋಗ್ಬೇಕು. ನಾವು ನೋಡಿರ್ಬೋದಲ್ಲ, ದೇವಿಯು ಅಭಯಹಸ್ತ ಇಟ್ಕೊಂಡಿರ್ತಾಳೆ, ಭಯ ಪಡ್ಬೇಡ ನಾನ್ ಕಾಪಾಡ್ತೀನಿ ಅಂತ. ಭಗವಂತನೂ ಅಭಯಹಸ್ತ ಹಿಡ್ಕೊಂಡಿರ್ತಾನೆ. ಸೊ ಭಗವಂತ ಅಭಯಹಸ್ತ ಹಿಡ್ಕೊಂಡಿರುವಾಗ ಅದಕ್ಕೇನರ್ಥ, ನಾನ್ ಕಾಪಾಡ್ತೀನಿ ಭಯ ಪಡ್ಬೇಡ ಅಂತ ಅವನು ಹೇಳ್ತಾ ಇದ್ದಾನೆ. ಈಗ ದೇವಿ ಯಾಕೆ ಹಿಡ್ಕೊಂಡಿದ್ದಾಳೆ? ಯಾಕೆಂದ್ರೆ ಒಂದ್ ವೇಳೆ ಭಗವಂತ ಬೇರೆ ಎಲ್ರಿಂದಾನೂ ಕಾಪಾಡ್ತಾನೆ, ಆದ್ರೆ ಭಗವಂತನಿಗೆ ನಮ್ಮ ಮೇಲೆ ಕೋಪ ಬಂದ್ರೆ, ನಾವ್ ಇಷ್ಟೆಲ್ಲಾ ಪಾಪ ಮಾಡಿದೀವಿ, ನಾವ್ ಇಷ್ಟೆಲ್ಲಾ ತಪ್ಪು ಮಾಡ್ತಾ ಇರ್ತೀವಿ, ಅವನಿಗೇನಾದ್ರೂ ನಮ್ ದೋಷಗಳನ್ನ ನೋಡ್ಬಿಟ್ಟು ಅವನಿಗೆ ಕೋಪ ಬಂದ್ರೆ ಆಗ ಯಾರು ಕಾಪಾಡ್ತಾರೆ?
ಆ ಸಮಯದಲ್ಲಿ ನಾನ್ ಕಾಪಾಡ್ತೀನಿ, ಭಗವಂತನಿಂದ ನೀನ್ ಹೆದರ್ಬೇಡ ಅಂತ ದೇವಿ ನಮಗೆ ಹೇಳ್ತಾಳೆ. ಅದಕ್ಕೆ ಫಸ್ಟ್ ನಾವು ಯಾವಾಗ್ಲೂ ದರ್ ದೇವಸ್ಥಾನಕ್ಕೆ ಹೋದಾಗ ದೇವಿಯ ದರ್ಶನ ಮುಂಚೆ ಮಾಡಿ ಅದಾದ ನಂತರಾನೇ ನಾವು ಭಗವಂತನ ಮುಂದೆ ಹೋಗಿ ದರ್ಶನ ಮಾಡ್ಬೇಕು, ಅಲ್ಲಿ ಸೇವೆ ಮಾಡ್ಬೇಕು ಅಂತ ಆಚಾರ್ಯರು ಹೇಳ್ತಾರೆ. ಸೊ ಇಷ್ಟೆಲ್ಲ ವಿಷಯಗಳು ನಾವು ಇವತ್ತು ತಿಳ್ಕೊಂಡ್ವಿ. ಇವತ್ತು ಸಂಕ್ರಾಂತಿಯ ಒಂದು ಶುಭ ದಿನ. ಈ ದಿನದಲ್ಲಿ ಇಷ್ಟೆಲ್ಲ ಒಳ್ಳೆಯ ವಿಷಯಗಳನ್ನ ನಾವು ತಿಳ್ಕೊಂಡಿದೀವಿ. ಅದಕ್ಕಾಗಿ ಆಚಾರ್ಯರ ಮತ್ತು ಶ್ರೀರಾಮನ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಮತ್ತೆ ಅವ್ರ ಕೃಪೆ ನಮ್ಮ ಮೇಲಿರ್ಲಿ. ಇನ್ನ ನಾವು ಮುಂದೆ ಒಳ್ಳೆ ಒಳ್ಳೆ ವಿಷಯಗಳನ್ನ ಕಲ್ತ್ಕೊಂಡು ಅದನ್ನ ನಮ್ಮ ಜೀವನದಲ್ಲಿ ಪಾಲನೆ ಮಾಡಕ್ಕೆ ಪ್ರಯತ್ನ ಮಾಡುವಂತ ಶಕ್ತಿ ನಮಗ್ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ಮತ್ತೆ ನಾಳೆ ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.